ಎಲ್ಲ ಮುದ್ದು ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನಾವು ಗ್ರಹ, ಒಳಗಿರುವುದು ವಿಗ್ರಹ, ಅವರ ಮುಂದೆ ನಿಂತರೆ ಅನುಗ್ರಹ. ಮಾಡಬೇಕು ಕೊಂಚ ಮನೋನಿಗ್ರಹ, ಇಲ್ಲದಿದ್ದರೆ ಜೀವನ ಕಾರಾಗೃಹ. ಶ್ರೀ ಗುರುವೇ ಎನ್ನ ಆರಾಧ್ಯ ದೇವರನ್ನು ಸ್ಮರಿಸುತ್ತಾ, ಮಕ್ಕಳ ನಗುವು ಮನೆ ದೀಪ, ಅವರ ಕನಸು ನಮ್ಮ ಭವಿಷ್ಯದ ರೂಪ. ಅರಳುವ ಹೂ ಮುಗಿಯದ ಪ್ರೀತಿ, ನಿಮ್ಮ ಆಗಮನದಿ ತೋರಿದೆ ನಮ್ಮ ಶಾಲಾ ಭೀತಿ. ಸಾಚಾ ನೆರವಿ ಸಾಚಾ ನೆರವಿನ ಆಶಯದಂತೆ ಸೇರಿದ್ದೇವೆ ಇಂದು ನಾವೆಲ್ಲ ಒಂದೆಡೆ. ಶಿಕ್ಷಕ ಪೋಷಕ ಜೊತೆಗೂಡಿ ಮಕ್ಕಳ ಲೋಕವ ಪೋಷಿಸುವುದೇ ನಮ್ಮೆಲ್ಲರ ಗುರಿ.
ಇಬ್ರು ಕೂಡಿ ನಿಂತ್ಕೊಳ್ರಿ, ಫೋಟೋ ತೆಗಿತಾರೆ. ಅಲ್ಲಿ ಹೋಗಕ್ಕಿ ಲವಣ್ಯ, ನೀವು ಒಂದೇ ಒಂದೇ ಹೂನ ಇಬ್ರು ಹಿಡೀರಿ ಹಿಂಗೆ. ಹಾಂ.
ಹಾಗೆಯೇ ಈ ಶಾಲೆಯ ಉಪ ಉಪಮುಖ್ಯಮಂತ್ರಿ ಸ್ಥಾನ ವಹಿಸಿರುವ ಅನು ಮಸ್ಕಿ ವಿದ್ಯಾರ್ಥಿನಿಯರಿಗೆ ಪುಷ್ಪಾರ್ಪಣೆಯೊಂದಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
Please wait दुनिया. The Bluetooth device is ready to pair.
ಹಾಗೆ ಇನ್ನೋರ್ವ ವಿದ್ಯಾರ್ಥಿಗಳಾದ ಸಾಯಿ ಸಮರ್ ವಿದ್ಯಾರ್ಥಿಗೆ ಪುಷ್ಪಾರ್ಪಣೆಯೊಂದಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
ಆ ಕಡೆ ನಿಂದ್ರ ಲವಣ್ಯ, ನೀನು ಸೆಂಟರ್ ಮಾಡ್ರಿ ಅವ್ನು. ಸಾಯಿ ಸಮರ್ಥ, ಸಾಯಿ ಸಮರ್ಥ. ಹಾಂ, ಹಿಡ್ಕೊ. ಹಾಂ, ಕ್ಲಾಪ್ಸ್.
ಹಾಗೆ ಇನ್ನೋರ್ವ ವಿದ್ಯಾರ್ಥಿಯಾದ ದೇವರಾಜ್ ಸೂಡಿ ವಿದ್ಯಾರ್ಥಿನಿಗೆ ಪುಷ್ಪ ಪುಷ್ಪದೊಂದಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಅತಿಥಿ ಇನ್ನೋರ್ವ ಅತಿಥಿ ಸ್ಥಾನ ವಹಿಸಿರುವಂತ ಬಿವೈ ಮುಂಡೆವಾಡಿ ಸಿಆರ್ಪಿ ಹುಡುಗ ಗುರುಗಳಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
ಮೇಘ, ನೀವು ಆ ಡೆಸ್ಕ್ ಖಾಲಿ ಮಾಡ್ರಿ.
ಚಪ್ಪಾಳೆಯೊಂದಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಮಲ್ಲಪ್ಪ ಶೇವಣ್ಣರ್ ಇವರಿಗೆ ಪುಷ್ಪದೊಂದಿಗೆ ಸ್ವಾಗತ ಸುಸ್ವಾಗತವನ್ನು ಚಪ್ಪಾಳೆಯೊಂದಿಗೆ ಕೋರುತ್ತೇನೆ. ಹಾಗೆಯೇ ಎಸ್ ಡಿ ಎಫ್ ಸಿ ಸದಸ್ಯರಾದ ಸರಸ್ವತಿ ಮಸ್ಕಿ ಇವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ ಚಪ್ಪಾಳೆ ಮೂಲಕ.
ಧನ್ಯವಾದಗಳು. ಈಗ ನಮ್ಮ ಕೇಂದ್ರ ಶಾಲೆ ನಮ್ಮ ಹೆಮ್ಮೆ. ಶತಮಾನ ಕಂಡ ಶಾಲೆಗೆ ತಮ್ಮೆಲ್ಲ ಪಾಲಕರ ಹರಕೆ ಹಾರೈಕೆ.
ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಸಮಸ್ತ ನಾಗರಿಕ ನಾಗರಿಕರಿಗಾಗಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶಗಳು ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ ಮತ್ತು ಅಖಂಡತೆಯನ್ನು ಶ್ರೇಷ್ಠ ವರ್ಷಗಳಲ್ಲಿ ಭದ್ರತಾ ಪ್ರತಿ ವರ್ಷ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ನಮಗೆ ನಾವೇ ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದ.
ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಕಾರ್ಯಕ್ರಮ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಟೀಚರ್ ನೀವೊಬ್ರು ಸ್ವಲ್ಪ ಒಳಗೆ ಬರ್ರಿ.
ಎಲ್ಲಾ ಮುದ್ದು ಮಕ್ಕಳ ಭವಿಷ್ಯ ಉಜ್ವಲವಾಗಲೆಂದು ನಮ್ಮ ಶಾಲೆಯ ಎಲ್ಲ ಗುರುಬಾಹು.
ಮಾಡಬೇಡ್ರಿ, ಚಂದ ಸಾಲಿ ಕಲೀರಿ. ಏನು ಮಕ್ಕಳೇ, ಎಲ್ಲರೂ ಒಂದ್ ನಂಬರ್ I S ಅಧಿಕಾರಿ ಆಗ್ಬೇಕು. ಹಾಂ, ಬರೀ ಎಲ್ಲರೂ ಮೊಬೈಲ್ ಕೊಟ್ಟು ಕಳಿಸ್ಬಿಡ್ತಾರೆ ಕೈಯಾಗ. ಅದನ್ನ ಮೊದಲು ಮಾಡ್ಬೇಡ್ರಿ. ತಾಯಂದ್ರಿಗೆ ಹೇಳ್ರಿ, ಮೊಬೈಲ್ ಯಾರು ಆಡಂಗಿಲ್ಲ, ಒಂದ್ ನಂಬರ್ ಸಾಲಿ ಬರ್ತೀರಿ, ಇಲ್ಲಿ ಎಲ್ಲರೂ ಹೋಗ್ರಿ. ಹಾಂ, ಶಾಣೆ ಹೇಳ್ರಿ, ಎಲ್ಲ ಟೀಚರ್ ಹೇಳ್ದಂಗೆ ಕೇಳ್ರಿ. ಒಂದ ಮಾತಿಗೆ ಅಂಜ್ರಿ, ಅಂಜು ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ರಿ. ಹ್ಞೂ.
ಯಾಸೀನ್ ವಲ್ ಕುರ್ಆನಿಲ್ ಹಕೀಮ್ ಇನ್ನಕ ಲಮಿನಲ್ ಮುರ್ಸಲೀನ್ ಅಲಾ ಸಿರಾತಲ್ ಮುಸ್ತಕೀಮ್ ತನ್ಜೀಲು ಅಜೀಜುಲ್ ರಹೀಮ್ ಲಿತನ್ಜಿರು ಕೈಫ ಫಅಲ ಲಕದನಾ
Battery is low. Please recharge in time.
أوحى لها. اللهم رب عزة الماعون اللهم قاوينا. السلام عليكم.
ನನ್ನ ಶಾಲೆ ಹೆಸರು ಸರಕಾರಿ ಕೇಂದ್ರ ಶಾಲೆ ಹುನಗುಂದ. ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಃ. ಮಯ್ಯಾವೇಶ ಮನೋ ಹೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರ್ಯುಪೇತ ತೇ ಮೇ ಮತಾ.
Battery is low. Please recharge in time.
ಏತ್ವಕ್ಷರಮಹಿನಿದೇಶम् ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಂ ಯೇ ಪ್ರಾಪ್ನುವಂತೆ ಮಾಮೇವ ಸರ್ವಭೂಹಿತೇ ರತಾ ಕ್ಲೇಶೋಧಿಕತರಸ್ತೇಷಾम् ಅವ್ಯಕ್ತಾಸಕ್ತ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರ್ನ ವ್ಯಾಪತೆ.
Battery is low. Please recharge in time.
ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಸ್ಯ ಮತ್ಪರಾಂ ಅನನ್ಯೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಧನ್ಯವಾದಗಳು.